ದೇಶಕ್ಕಾಗಿ ಜೀವ ಮುಡಿಪು ಎಂಬ ಧ್ಯೇಯದಿಂದ ಸುಮಾರು 18 ವರ್ಷ ಕಾಲ ದೇಶಕ್ಕೆ ಕಾವಲು ನಿಂತ ಯೋಧರೊಬ್ಬರು ಮರಳಿ ಮಣ್ಣಿಗೆ ಬಂದು ಭೂಮಿ ತಾಯಿಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಂದೂಕು ಹಿಡಿದ ಕೈಗಳಿಗೆ ಕಾಯಕದ ಮಣ್ಣು ಮೆತ್ತಿಕೊಂಡಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ನಾಣ್ಣುಡಿಗೆ ಮತ್ತಷ್ಟು ಅರ್ಥ ತುಂಬಿದ್ದಾರೆ ಈ ಮಾಜಿ ಯೋಧರು. ನಲ್ಲೂರು ಗ್ರಾಮದ ಸೋಮೇಂಗಡ ಗಣೇಶ್ ತಮ್ಮಯ್ಯ ಭಾರತೀಯ ಸೇನೆಯಿಂದ 1997ರಲ್ಲಿ ನಿವೃತ್ತರಾದವರು. ಸೇನೆಗೆ ಸೇರುವ ಮುನ್ನವೂ ಕೃಷಿ ಚಟುವಟಿಕೆಗಳಲ್ಲಿ ಆಸಕ್ತರಾಗಿದ್ದ ಗಣೇಶ್ ಅವರನ್ನು ನಿವೃತ್ತಿಯಾದ ಬಳಿಕ ಕೃಷಿ ಕ್ಷೇತ್ರ ಇನ್ನಷ್ಟು ಸೆಳೆಯಿತು. ತಮ್ಮ ಕುಟುಂಬದ ಪೋಷಣೆಯ ಜೊತೆಗೆ ಸುತ್ತಮುತ್ತಲ ಪರಿಸರದ ಕಾಳಜಿಯನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯರಂಗಕ್ಕಿಳಿದರು. ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ಜಮೀನಿಗೆ ಸರಿಹೊಂದುವ ಕೃಷಿಗೆ ಮುಂದಾದರು.
ಆಹಾರ ಪದ್ಧತಿ ಅಂತಂದರೆ ಇವತ್ತು ಇತ್ತೀಚೆಗೆ ನಾವು ಏನು ಪ್ರತಿಯೊಂದು ವಸ್ತುನೂ ಪರ್ಚೇಸ್ ಖರೀದಿ ಮಾಡಬೇಕಾದ್ರೆ ಎಲ್ಲ ರಾಸಾಯನಿಕದಲ್ಲೇ ಬೆಳೆ ತಯಾರಿಕೆ ಮಾಡಿ ಬಂದಂಥ ವಿಷಯಗಳು ಹೆಚ್ಚಿನಲ್ಲಿ ಇದೆ. ಅದರಿಂದ ನಾವು ನಮ್ಮ ಮನೆಯಲ್ಲಿ ನಮ್ಮ ಖರ್ಚಿಗೆ ಆಗುವಂಥ ತರಕಾರಿ ಇರ್ಬೋದು, ಹಣ್ಣು ಹಂಪಲುಗಳಿರೋದು, ಭತ್ತ ಇರ್ಬೋದು, ಅಲ್ಲ ಹಾಲು, ಜೇನು, ಕೋಳಿ, ಕೋಳಿಯಿಂದ ಬರೋ ಮೊಟ್ಟೆ, ಮೀನು, ಇಂಥದ್ದನ್ನೆಲ್ಲ ನಾವು ಸಾಕ್ಕೊಂಡ್ರೆ ನಮಗೆ ಒಂದು ತಿಂಗಳಲ್ಲಿ ಅದೊಂದು 10, 30, 40 ಸಾವಿರ ರೂಪಾಯಿ ಅದರಲ್ಲೇ ನಮಗೆ ಉಳಿತಾಯ ಆಗ್ತದೆ. ನಮ್ಮ ಆರೋಗ್ಯವೂ ಚೆನ್ನಾಗಿರ್ತದೆ. ಮುಂದಿನ ಹುಟ್ಟುವಂಥ ಮಕ್ಕಳ ಭವಿಷ್ಯವು ಚೆನ್ನಾಗಿರ್ತದೆ.
ಗಣೇಶ್ ತಿಮ್ಮಯ್ಯ ದಣಿವರಿಯದ ಕೈಗಳಿಂದ ತಮ್ಮ ಜಮೀನನ್ನು ಸಂಪೂರ್ಣವಾಗಿ ಕಾಫಿ, ಹಣ್ಣು ಹಂಪಲು, ತರಕಾರಿ, ಜಾನುವಾರು, ಮೀನು, ಕೋಳಿ, ಜೇನು ಸಾಕಾಣಿಕೆಗಳಿಂದ ಭರ್ತಿ ಮಾಡಿದ್ದಾರೆ. ಆದರೆ ಇವರ ಅತ್ಯಾಸಕ್ತಿಯ ಬೆಳೆ ಎಂದರೆ ಭತ್ತ. ಆಧುನಿಕ ಕೃಷಿ ಸಂದರ್ಭಗಳಲ್ಲಿ ಕಾರ್ಮಿಕರ ಕೊರತೆ, ಹೆಚ್ಚಿನ ಮೂಲ ಬಂಡವಾಳ ಇತ್ಯಾದಿ ಸಮಸ್ಯೆಗಳಿಂದ ಹೊರಬರಲು ಗಣೇಶ್ ಕಂಡುಕೊಂಡಿರುವುದು ಯಾಂತ್ರೀಕೃತ ನಾಟಿ ಪದ್ಧತಿ. ತಮ್ಮ ಗದ್ದೆಗಳಲ್ಲಿ ಬಂಪರ್ ಫಸಲು ತೆಗೆದು ಬೀಗಿರುವ ಗಣೇಶ್ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹಾಕುವ ಮೂಲಕ ಎಕರೆಗೆ 123.99 ಟನ್ ಭತ್ತ ಬೆಳೆದು ದಾಖಲೆ ಮಾಡಿದ್ದಾರೆ. ಸಿಕ್ಕ ಗೌರವ ಪ್ರಶಸ್ತಿಗಳು ಸಮಾಜದಲ್ಲಿ ಗಣೇಶ್ ಅವರನ್ನು ಕೃಷಿ ಪಂಡಿತರನ್ನಾಗಿ ಮಾಡಿವೆ.
ನಾನೊಂದು ಭತ್ತದ ಕೃಷಿಯೇ ನನಗೆ ತುಂಬ ಆಸಕ್ತಿ ಮೊದಲಿತ್ತು. ಅದರಲ್ಲಿ 10 ಹಲವಾರು ತಳಿಗಳನ್ನು ನನ್ನ ಗದ್ದೆಯಲ್ಲೇ ಅದನ್ನು ಪ್ರಯೋಗ ಮಾಡಿ, ಅದು ಯಾವ ತಳಿ ನಮ್ಮ ಇಲ್ಲಿಗೆ ಸೂಕ್ತವಾಗಿದೋ ಅದರಲ್ಲಿ ಒಂದು ಐದಾರು ತಳಿಯನ್ನು ಆಯ್ಕೆ ಮಾಡಿಕೊಂಡು ಕೃಷಿ ಮಾಡುತ್ತಾ ಬರ್ತಾಯಿದ್ದೇನೆ. ನನ್ನ ತೋಟದಲ್ಲಿ ಈ ಮುಖ್ಯವಾಗಿ ನನಗೆ ಪ್ರಿಯವಾದ ಕೃಷಿ ಭತ್ತದ ಕೃಷಿ. ಅದರ ಜೊತೆಗೆ ನಮ್ಮ ಇಲ್ಲಿ ಕಾಫಿ, ಒಳ್ಳೆಮೆಣಸು, ಬಾಳೆ, ಅಡಿಕೆ, ಒಂದು 30 ಥರದ ಹಣ್ಣುಗಳನ್ನು, ಆಮೇಲೆ ಹಲಸು, ನೆಲ್ಲಿಕಾಯಿ, ಚಕ್ಕೋತ, ಬಟರ್ ಫ್ರೂಟು, ರಂಬುಟಾನು, ಲಿಚ್ಚಿ, ಮಾವಿನಕಾಯಿ, ಮತ್ತು ಎಗ್ ಫ್ರೂಟ್ಸು, ಬಟ್ರ್, ಇದೆಲ್ಲ ಟೋಟ್ಲಾಗಿ ಒಂದು 30 ವೆರೈಟಿ ಹಣ್ಣುಗಳನ್ನು ಮಾಡಿಕೊಂಡು, ಇದರಿಂದ ಖರ್ಚು ಕಡಿಮೆ ಮಾಡುವ ದೃಷ್ಟಿಯಿಂದ ಯಂತ್ರೀಕೃತ ನಾಟಿಗೆ ಆದ್ಯತೆಯನ್ನು ಕೊಟ್ಟೆ ನಾನು. ಕಾರಣ ಏನಂತ ಹೇಳಿದ್ರೆ, ನಾನು 84ನೇ ವಿಷಯದಲ್ಲಿ ಪಂಜಾಬಲ್ಲಿರುವಾಗ ಆ ಯಂತ್ರೀಕೃತ ನಾಟಿಯನ್ನು ಅಲ್ಲಿ ನೋಡಿದ್ದೆ. ಅಲ್ಲಿ ಆಪರೇಷನ್ ಬ್ಲೂ ಸ್ಟಾರಲ್ಲಿ ಒಂದು ತಿಂಗಳಲ್ಲಿದ್ದೆ ನಾನು. ಆ ಸಮಯದಲ್ಲಿ ಅವರ ಗದ್ದೆಯಲ್ಲಿ ಈ ಯಂತ್ರೀಕೃತ ನಾಟಿ ಮಾಡಿ ಖರ್ಚು ಕಡಿಮೆ ಮಾಡಿ ಯಾವ ರೀತಿ ಇಳುವರಿ ಜಾಸ್ತಿ ಮಾಡುವಂಥ ಒಂದು ವಿಷಯವನ್ನು ಅಲ್ಲಿ ತಿಳ್ಕೊಂಡಿದ್ದೆ. ಅಂದರೆ ಇಲ್ಲಿ ಬಂದ ತಕ್ಷಣ ಮಾಡಿರೋ ಕೆಲಸ ನಾನದು. 1 ಎಕರೆ ಕೂಲಿ ಕಾರ್ಮಿಕರ ಇಂದ ಮಾಡಬೇಕಾದ್ರೆ ನಮಗೆ 15ರಿಂದ 25 ಸಾವಿರ ಖರ್ಚಾಗ್ತದೆ. ಅದೇ ರೀತಿ ಯಾಂತ್ರಿಕೃತ ನಾಟಿ ಮಾಡಬೇಕಾದ್ರೆ ಅದರಲ್ಲಿ ನಮ್ಮದು 5,000ಕ್ಕೆ 1 ಎಕರೆ ನಾಟಿ ಆಗ್ತದೆ. ಇದನ್ನು ಮನದಟ್ಟು ಮಾಡಿಕೊಂಡು ಇದರ ಬಗ್ಗೆ ರೈತರಲ್ಲಿ ಅರಿವು ಮಾಡಿಸುವಂಥ ಕೆಲಸವನ್ನು ನಾನು ನಿರಂತರವಾಗಿ ಒಂದು 10, 12, 15 ವರ್ಷ ಮಾಡ್ತಾ ಬಂದೆ. 2012-13ರಲ್ಲಿ ಆರಂಭ ಆಯಿತು ನಮ್ಮ ಗುರುತಿಸಿ ನಮ್ಮನ್ನು ಗೌರವಿಸೋದಕ್ಕೆ. ತದನಂತರ ಕೃಷಿ ಪಂಡಿತ ಪ್ರಶಸ್ತಿ ಬಂತು. ಅದೇ ಥರ ನನ್ನ ಗದ್ದೆಯಲ್ಲೇ KHR 4 ಮಂಡ್ಯದಲ್ಲಿ ಒಂದು ತಳಿ ಇತ್ತು. ಅದನ್ನು ನಾನು ನನ್ನ ಗದ್ದೆಯಲ್ಲಿ ಬೆಳೆದು 1 ಹೆಕ್ಟೇರ್ ಅಂದರೆ 2.5 ಎಕರೆಗೆ 123.99 ಕ್ವಿಂಟಲ್ ಭತ್ತ ಎಳೆದು ಕರ್ನಾಟಕದ ಅದು ದಾಖಲೆ ಈಗ. ಆ ಥರ ಭತ್ತದ ಶ್ರೇಷ್ಠ ಭತ್ತದ ಕೃಷಿಕ ಪ್ರಶಸ್ತಿ, ಕೃಷಿ ಪಂಡಿತ ಪ್ರಶಸ್ತಿ, ಹಾಗೆ ಮುಂದುವರೆದು ರಾಷ್ಟ್ರದಲ್ಲಿ ಜಗಜೀವನ್ ರಾವ್ ಅಭಿನವ ಕೃಷಿ ಪುರಸ್ಕಾರ, ಆಮೇಲೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ 10 ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸ್ತಾರೆ. ಅದೇ ರೀತಿ ನಮಗೆ ತುಂಬ ಖುಷಿ ಬಂದ ವಿಷಯ ಅಂತ ಹೇಳಿದ್ರೆ, ನಮ್ಮ ಉತ್ತರಾಖಂಡ ಮಸೂರಿಯಲ್ಲಿ IAS ಅಧಿಕಾರಿಗಳಿಗೆ ಸಮಗ್ರ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡಲು, ಅವರಿಗೆ ಕ್ಲಾಸನ್ನು ತೆಕ್ಕೊಳ್ಳಲು, ತರಬೇತಿ ನೀಡಲು ಕೇಂದ್ರ ಸರ್ಕಾರದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. 21, 22, 22, 23ರಲ್ಲಿ 2 ವರ್ಷವೂ ಅಲ್ಲಿ ಹೋಗಿ ಅವರಿಗೆ ತರಬೇತಿಯನ್ನು ನೀಡಿ ಬಂದಿರೋದು ತುಂಬ ಖುಷಿ ತಂದಿದೆ.
ಬಂದೂಕು ಹಿಡಿದಿದ್ದ ಯೋಧನ ಕೈಗಳಲ್ಲಿ ಮೆತ್ತಿಕೊಂಡ ಮಣ್ಣು ಭೂಮಿ ತಾಯಿಯ ವರಪ್ರಸಾದವಾಗಿ ಪರಿಣಮಿಸಿದೆ. ತಾವು ಬಿತ್ತಿದ ಅಥವಾ ನೆಟ್ಟ ಯಾವ ಬೆಳೆಯೂ ಗಣೇಶ್ ಅವರಿಗೆ ಕೈಕೊಟ್ಟಿಲ್ಲ. ಆಯಾ ಋತುಮಾನಕ್ಕೆ ತಕ್ಕ, ಮಣ್ಣಿನ ಗುಣಕ್ಕೆ ತಕ್ಕ ಕೃಷಿ ಮಾಡುತ್ತಾ ಬಂದಿರುವ ಇವರ ಜಮೀನಿನಲ್ಲಿ ಕಾಫಿ, ಕರಿಮೆಣಸು, ಬಾಳೆ, ಅಡಿಕೆ, ಮೀನು, ಕೋಳಿ, ಜೇನು, ಹಸುಗಳು ಹಾಗೂ 30ಕ್ಕೂ ಅಧಿಕ ತಳಿಯ ಹಣ್ಣು ಹಂಪಲುಗಳಿವೆ. ದೇಶ ಸೇವೆಯಲ್ಲಿ ಕಲಿತ ತ್ಯಾಗ, ನಿಷ್ಠೆ, ಸಮಯಪ್ರಜ್ಞೆ, ಶಿಸ್ತು ಸಂಯಮಗಳು ಕೃಷಿ ಜೀವನದಲ್ಲೂ ಊರುಗೋಲಾಗಿ ನಿಂತಿವೆ. ಕೃಷಿಯಲ್ಲಿ ಪ್ರತಿಕ್ಷಣ ಒಂದಿಲ್ಲೊಂದು ಆವಿಷ್ಕಾರಿಕ ಕೆಲಸ ಮಾಡುತ್ತಲೇ ಇರುವ ಗಣೇಶ್ ಅವರ ಕೃಷಿ ಬದುಕು ಇನ್ನಷ್ಟು ಹಸನಾಗಲಿ ಎಂದೇ ಆಶಿಸೋಣ.